ಚೆಂಬೂರು ಪರಿಸರದ ಕನ್ನಡಿಗರ ಹೆಮ್ಮೆಯ ಸಂಸ್ಥೆ ತಿಲಕ್ ನಗರ ಪೆಸ್ತೂಮ್ ಸಾಗರ್ ಕರ್ನಾಟಕ ಸಂಘದ ಹನ್ನೆರಡನೇ ವಾರ್ಷಿಕೋತ್ಸವ ಹಾಗೂ ಕಟ್ಟಡ ನಿಧಿ ಸಂಗ್ರಹ ಕಾರ್ಯಕ್ರಮವು ಫೆಬ್ರವರಿ ಇಪ್ಪತ್ತ ಮೂರರಂದು ಕುರ್ಲಪೂರ್ವದ ಬಂಟರ ಭವನದ ಸಭಾಗೃಹದಲ್ಲಿ ನಡೆಯಿತು. ಪ್ರಾರಂಭದಲ್ಲಿ ಅಂಧ ಕಲಾವಿದರಿಂದ ಅಕಿಯೋಂಕೆ ಜರಾ ಕೋನ್ಸೆ ಸಂಗೀತ ರಸಮಂಜರಿ ಕಾರ್ಯಕ್ರಮ ಜರುಗಿತು.
मुझे कोई पीछे तेरी ओर लिए जाए, तेरी शाम मस्तानी मदहोश किए जाए, मुझे कोई पीछे तेरी ओर लिए जाए।
ऐ मेरे वतन के लोगों, जरा आँख में भर लो पानी, जो शहीद हुए उनकी जरा याद करो कुर्बानी। ऐ मेरे वतन के लोगों, जरा आँख में भर लो पानी, जो शहीद हुए उनकी जरा याद करो कुर्बानी।
आजकल तेरे मेरे प्यार के चर्चे हर ज़बान पे, सबको मालूम है और सबको खबर हो गई। आजकल तेरे मेरे प्यार के चर्चे हर ज़बान पे, सबको मालूम है और सबको खबर हो गई।
अच्छा तो क्या आजकल तेरे मेरे प्यार के चर्चे हर ज़बान पर, सबको मालूम है और सबको खबर हो गई।
ಬಳಿಕ ಸಂಘದ ಅಧ್ಯಕ್ಷರಾದ ರಾಮಣ್ಣ ಬಿ ದೇವಾಡಿಗ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಐಕಳ ಹರೀಶ್ ಶೆಟ್ಟಿ, ಮೊಗವೀರ ವ್ಯವಸ್ಥಾಪಕ ಮಂಡಳಿಯ ಅಧ್ಯಕ್ಷ ಕೆಎಲ್ ಬಂಗೇರ, ತಾಣಾ ಬಂಟ್ಸ್ ಅಧ್ಯಕ್ಷ ಕುಶಲ್ ಭಂಡಾರಿ, ಸಾಫಲ್ಯ ಸೇವಾ ಸಂಘದ ಅಧ್ಯಕ್ಷ ಶ್ರೀನಿವಾಸ ಸಾಫಲ್ಯ, ದೇವಾಡಿಗ ಸಂಘದ ಉಪಾಧ್ಯಕ್ಷ ಸುರೇಶ್ ರಾವ್, ಗನ್ಸೋಲಿ ಶ್ರೀ ಮೂಕಾಂಬಿಕಾ ದೇವಸ್ಥಾನದ ಧರ್ಮದರ್ಶಿ ಅಣ್ಣಿ ಸಿ ಶೆಟ್ಟಿ, ಬಾಂಬೆ ಬಂಟ್ಸ್ ಅಸೋಸಿಯೇಷನ್ನ ಅಧ್ಯಕ್ಷ ನ್ಯಾಯವಾದಿ ಸುಭಾಷ್ ಶೆಟ್ಟಿ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಗೌರವ ಕಾರ್ಯದರ್ಶಿ ಟಿಆರ್ ಶೆಟ್ಟಿ ಸಂಘದ ಬಗ್ಗೆ ಕಿರು ಪರಿಚಯ ನೀಡಿದರು.
ಐದರಲ್ಲಿ ನಮ್ಮ ಫೌಂಡರ್ ಮೆಂಬರ್ ಆದಂತಹ ಫೌಂಡರ್ ಅಧ್ಯಕ್ಷರು ಆದಂತಹ ಶೇಖರ್ ಶೆಟ್ಟಿಯವರು ಸ್ಥಾಪಿಸಿದಂತಹ ಸಂಘ ಸಂಘ ಈ ಇದೀಗ ಹದಿಮೂರು ವರ್ಷವನ್ನ ಪೂರ್ಣಗೊಳಿಸಿ ಹದಿನಾಲ್ಕನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಈ ಸಮಯದಲ್ಲಿ ಸಾಧಾರಣ ನಾಲ್ಕೈದು ವರ್ಷ ಶೇಖರನೇ ಅಧ್ಯಕ್ಷರಾಗಿದ್ದು ಸಂಘದ ಕಾರ್ಯಕಾರಿ ಸಮಿತಿಯಲ್ಲಿ ಹೆಚ್ಚಿನ ಜನ ಇರಲಿಲ್ಲ.
ಕೆಲವೇ ಕಾರ್ಯ ಕಾರ್ಯಕಲಾಪಗಳು ನಡೀತಾ ಇತ್ತು. ಆ ಬಳಿಕ ಅದಕ್ಕೆ ಪುನರ್ಚೇತನವನ್ನು ಕೊಟ್ಟವರು, ಆ ಸಂಘವನ್ನ ಮೇಲೆತ್ತಿ ತಂದವರು ನಮ್ಮ ಅನ್ನದಾತರಂತಹ ಲಕ್ಷ್ಮೀ ಕ್ರೀಡಾಸ್ನ ಸತೀಶ್ ಶೆಟ್ಟಿಯವರು ಅಧ್ಯಕ್ಷರಾದ ಬಳಿಕ.
ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ನಾಗವೇಣಿ ಎಸ್ ಶೆಟ್ಟಿ ಮಹಿಳಾ ವಿಭಾಗದ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಿದರು.
Though the Tilak Nagar Pestom Sagar Karnataka was established a decade ago, but it has become vibrant and active about five years ago since its inception. Mahila Vibhag has been conducting various programs with the sole purpose of awakening and motivating the women to come out of the shell and display the hidden potential and talents.
ಕಟ್ಟಡ ನಿರ್ಮಾಣ ಸಮಿತಿಯ ಕಾರ್ಯಾಧ್ಯಕ್ಷ ಜಯ ಎ ಶೆಟ್ಟಿ ಅವರು ಕಟ್ಟಡ ನಿರ್ಮಾಣದ ರೂಪುರೇಷೆಗಳನ್ನು ನೀಡಿದರು.
ಎರಡು ಸಾವಿರ ಐದರಲ್ಲಿ ಸ್ಥಾಪನೆಯಾದಂಥ ಈ ಸಂಘಕ್ಕೆ ಒಂದು ಕಚೇರಿ ಬೇಕು. ನಮಗೆ ಅಲ್ಲಿ ಮುಖ್ಯ ಅಂದ್ರೆ ನಮ್ಮ ಮಹಿಳಾ ವಿಭಾಗದವರಿಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ, ಸ್ಪೆಷಲ್ ಆಗಿ ಡಾನ್ಸ್ ಪ್ರಾಕ್ಟೀಸ್ ಮಾಡಲಿಕ್ಕೆ ಇಲ್ಲಿ ಅದು ನಮ್ಮದೇ ಒಂದು ಜಾಗ ಆಗ್ಬೇಕಂತ ಕಳೆದ ಎರಡು ಮೂರು ವರ್ಷದಿಂದ ನಾವು ವಿಚಾರ ಮಾಡ್ತಿದ್ದೇವೆ. ಆದರೆ ತಿಲಕ್ ನಗರ್ನಲ್ಲಿಯೇ ಈ ಕಚೇರಿ ಆಗ್ಬೇಕು, ಯಾಕೆಂದ್ರೆ ನಮ್ಮೆಲ್ಲರಿಗೆ ಬರುವಂತಹ ಸೌಕರ್ಯ ಆಗ್ಬೇಕಂತ ಆ ಕಚೇರಿಯನ್ನು ಮಾಡುವಾಗ ನಾವು ಈ ತಿಂಗಳ ಅಂದ್ರೆ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಆ ಕಚೇರಿಯನ್ನು ನಮ್ಮ ತಾಬಿಗೆ ತೆಗೆದುಕೊಂಡು ನಮ್ಮ ಕಾರ್ಯವನ್ನು ಅಲ್ಲಿಂದ ಪ್ರಾರಂಭಿಸುವಂತ ಯೋಜನೆಯನ್ನು ಮಾಡಿದ್ದೇವೆ.
ಅತಿಥಿ ಗಣ್ಯರು ಸಾಂದರ್ಭಿಕವಾಗಿ ಮಾತನಾಡಿದರು.
ಈ ಇನ್ನು ಕಾರ್ಯಕ್ರಮವನ್ನು ಮಾತ ಸಮಾಜದ ಒಟ್ಟು ಕನ್ನಡ ಸಂಘ ಬಂದ ಮಾತ ಸಮಾಜದ ಒಟ್ಟು ಕೂಡ್ದು ಒಂಜೇ ಸಮಾಜ ಅನ್ಪಿನ ಒಂಜಿ ಮೆಸೇಜ್ ನಮ್ಮ ಮಾತೆಲ್ಲ ಕೊರಪ. ನಮ್ಮ ಬಾರಿ ಊರು ಉಡ್ದು ದೂರ ಉಡ್ದು ಕರ್ನಾಟಕ ತುಳುನಾಡು ಬತ್ತದು ಈತದ ಮಲ್ಲ ಸಂಸ್ಥೆಯನ್ನು ಕಟ್ಟುದು. ಇನ್ನು ಮಾತ ಗೌರವ ಅಧ್ಯಕ್ಷರು ಅಧ್ಯಕ್ಷರು ಆಫೀಸ್ ಬೇರರ್ಸ್ ಇನ್ನು ಬಾರಿ ಮಲ್ಲ ಕೆಲಸ ಜೈದೇರು ಬಿಲ್ಡಿಂಗ್ ಕಟ್ಟುನ ಚೇರ್ಮನ್ ಜಾಯಿನ್ಗೆ ದೊಡ್ಡ ಮಾತಾಡ್ಲಿ ಇತ್ತಿನಲ್ಲಿ ಕೊರ್ಲಿ ದಾಂತಿನಾಗ್ಲು ಬೇತಾಗಲ್ಲ ಗೆತ್ತು ಕೊರ್ಲಿ ಒಟ್ಟು ಬಿಲ್ಡಿಂಗ್ ಆಯ್ನದು ಬೇಗ award.
This, they are doing a noble cause by serving people and giving them opportunity. Of course, they are uh, doing service in the field of education, social service. You know, this is one way of serving the people. But when you serve the people, it is like serving the God. So I really congratulate the uh, Tilak Nagar Pestom Sagar Karnataka Sangha for taking up this uh, objective, and they are about to uh, start a new building. It's a very noble cause. I appeal to all people present here to give donations generously, because what you give it to the society, you are giving it to the God.
ಬಹುಶಃ ಗಡಿಯನ್ನು ಕಾಯುವ ಯೋಧರಿಗೆ ಮತ್ತು ಕನ್ನಡ ಸಂಘದವರಿಗೆ ಹೆಚ್ಚು ಅಂತರವಿಲ್ಲ. ಯಾಕಂದರೆ ಗಡಿಯನ್ನು ಕಾಯುವ ಯೋಧರಲ್ಲಿ ಯಾವ ಜಾತಿ ಭೇದವೂ ಇಲ್ಲ. ಅವರ ಒಂದೇ ಉದ್ದೇಶ ನಮ್ಮ ದೇಶದ ರಕ್ಷಣೆ ಹೇಗೆ ಮಾಡುವುದೆಂಬುದಾಗಿ. ಹಾಗೆಯೇ ಕನ್ನಡ ಸಂಘದವರು ಕೂಡ ಒಂದೇ ಉದ್ದೇಶ, ಅಲ್ಲಿ ಜಾತಿ ಭೇದ ಇಲ್ಲ. ನಮ್ಮ ಕನ್ನಡದ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸುವುದು ಹೇಗೆ ಎಂಬ ಒಂದೇ ಉದ್ದೇಶದಿಂದ ಈ ಕನ್ನಡ ಸಂಘಗಳು ತುಂಬಾ ಕೆಲಸವನ್ನು ಮಾಡುತ್ತಿದೆ. ಅಂತ ಒಂದು ಕನ್ನಡ ಸಂಘ ತಿಲಕ್ ನಗರ ಕನ್ನಡ ಸಂಘ.
ಒಂಜಿ ಸಂಸ್ಥೆ ಪನ್ನೆರ ಐಕೊಂಜಿ ಎಲ್ಲಾಡು ಮಲ್ಲಾಡ ಒಂಜಿ ಆ ಜಾಗ ನೆಲೆ ಎನ್ಪಿನ ಇತ್ತಂದಾಂಡ ಒಡೆಗೊರ್ನಿ ಇಂಚಿನ ನಮನ ತಿಲಕ್ ನಗರ ಕನ್ನಡ ಸಂಘಕ್ಕೂ ಅಥವಾ ಬೇತೆ ಬೇತೆ ಇತ್ತಿನಂಚಿನ ಕನ್ನಡ ಸಂಘಕ್ಕೂ ಇಂಚಿಂಚ ಮಲ್ತಂದು ದಯ ಪನ್ನಗ ಒಂಜಿ ಸಂಸ್ಥೆ ಬಂದಾಗ ಒಂಜಿ ಸಂಘ ಒಂಜಿ ಸಂಸ್ಥೆ ಬಂದಾಗ ಭೂಮಿದ ತಲ ಸಮತೋಲನ ಎಂಚ ಗುಡ್ಡೆ ಪರ್ವತ ಉಂಡ ಅಂಚನೆ ಸಮಾಜದ ಸಮತೋಲನ ಬಂದಾಗ ಈ ಸಂಘ ಸಂಸ್ಥೆಗಳ ಅಂಚನೆ ಕ್ಷೇತ್ರದ ಮಾತ್ರ ಅವು ತುಂಪುವರ ಸಾಧ್ಯ ಉಂಡು ಬಂದಂಗೆ ತೆರಿನಗು ಬಂದ.
ಇಂತಹ ಅದೆಷ್ಟು ಕಾರ್ಯಕ್ರಮಗಳು, ಸಾಹಿತ್ಯಗಳು, ವಿಚಾರಗೋಷ್ಠಿಗಳು ಈ ಕರ್ನಾಟಕ ಸಂಘದಲ್ಲಿ ಬೆಳೆಯಲಿ. ಕಾರ್ಯಕ್ರಮಗಳು ಇನ್ನಷ್ಟು ಬೆಳೆದು ಜನರಲ್ಲಿ ಕಲೆಯ ಅಭಿರುಚಿ ಹುಟ್ಟಿಸುವಂತ ಹುಟ್ಟಿಸುವಂತ ಕಾರ್ಯಕ್ರಮಗಳು ಮುಂಬೈಯಲ್ಲಿ ನಡೆಯಲಿ. ಕರ್ನಾಟಕ ಸಂಘ ಇನ್ನಷ್ಟು ಬೆಳೆದು ಅದು ಮಾಮರವಾಗಲಿ. ಮಾಮರದ ಹೆಗ್ಗೆ ಹೆಗ್ಗೆಯಲ್ಲಿಯೂ ಸಾಹಿತ್ಯದ ಸಾಹಿತಿಗಳಿಗೆ, ಕಲೆಯ ಕಲೆಕಾರನಿಗೆ ಆಶ್ರಯ ಸಿಗಲಿ.
ಕನ್ನಡದ ಕಟ್ಟಡವನ್ನು ಕಟ್ಟುವುದಕ್ಕೆ ಪಣ ತೊಟ್ಟಿದ್ದೇವೆ, ಅದಕ್ಕೆ ಬೇಕಾದಂತ ಸಹ ಹಣ ಸಂಗ್ರಹ ಮಾಡುವುದಕ್ಕಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ಅಂತ ಮೊದಲಾಗಿ ಹೇಳಿದ್ರು. ಅರವತ್ತು ಪರ್ಸೆಂಟ್ ಆಗಿದೆ ಅಂತೇಳಿ, ಮೂವತ್ತೈದು ಪರ್ಸೆಂಟ್ ಸಿಕ್ಕಿದ್ರು ಪಾಸ್ ಆಗ್ತದೆ. ಈಗ ಅರವತ್ತು ಪರ್ಸೆಂಟ್ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಕಟ್ಟಡ ಆಗುವುದಲ್ಲ, ಬಹಳ ದೊಡ್ಡ ಕಟ್ಟಡ ಆಗ್ತದೆ ಎಂಬ ಸಂತೋಷ ನಮಗೆ ಕಾರ್ಯಕ್ರಮವನ್ನು ನೋಡಿದಾಗ ಆಗುತ್ತಾ ಇದೆ.
ಪ್ರತಿಭಾವಂತ ವಿದ್ಯಾರ್ಥಿನಿ ಸಮೀಕ್ಷಾ ಶೆಟ್ಟಿ ಮತ್ತು ಕಲಾರಂಗದ ಸಾಧನೆಗಾಗಿ ಐಶ್ವರ್ಯ ಶೆಟ್ಟಿ ಅವರನ್ನು ಸನ್ಮಾನಿಸಲಾಯಿತು. ಸಮಾರಂಭಕ್ಕೆ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಸಹಾಯ ಮಾಡಿದ ದಾನಿಗಳನ್ನು, ಸಂಘದ ಪದಾಧಿಕಾರಿಗಳನ್ನು, ಸದಸ್ಯರನ್ನು ಗೌರವಿಸಲಾಯಿತು.
ಸಂಘದ ಉಪಾಧ್ಯಕ್ಷ ಚಂದ್ರಹಾಸ್ ಶೆಟ್ಟಿ, ಕಾರ್ಯದರ್ಶಿ ಟಿ ಆರ್ ಶೆಟ್ಟಿ, ಕೋಶಾಧಿಕಾರಿ ಅರುಣ್ ಕುಮಾರ್ ಶೆಟ್ಟಿ, ಜತೆ ಕಾರ್ಯದರ್ಶಿ ಸಂಪತ್ ಎಸ್ ಶೆಟ್ಟಿ, ಜತೆ ಕೋಶಾಧಿಕಾರಿ ಜಿತೇಶ್ ಶೆಟ್ಟಿ, ಮಾಜಿ ಅಧ್ಯಕ್ಷರುಗಳಾದ ಸತೀಶ್ ಶೆಟ್ಟಿ, ನ್ಯಾಯವಾದಿ ನಿತ್ಯಾನಂದ ಕೆ ಶೆಟ್ಟಿ, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ನಾಗವೇಣಿ ಎಸ್ ಶೆಟ್ಟಿ, ಯುವ ವಿಭಾಗದ ಕಾರ್ಯಾಧ್ಯಕ್ಷೆ ಶಿಲ್ಪಾ ಶೆಟ್ಟಿ, ಸಾಂಸ್ಕೃತಿಕ ಸಮಿತಿಯ ಕಾರ್ಯಾಧ್ಯಕ್ಷ ಸುರೇಶ್ ಶೆಟ್ಟಿ ವೇದಿಕೆಯಲ್ಲಿದ್ದರು. ಪತ್ರಕರ್ತ ದಯಾಸಾಗರ್ ಚೌಟ ಅವರು ಕಾರ್ಯಕ್ರಮ ನಿರೂಪಿಸಿದರು. ಸಂಘದ ಸದಸ್ಯರಿಂದ, ಮಕ್ಕಳಿಂದ ಮತ್ತು ಯುವ ವಿಭಾಗದವರಿಂದ ನೃತ್ಯ ಕಾರ್ಯಕ್ರಮ ಸಾದರಗೊಂಡಿತು.
ಒಂದು ಕಡಲದ ಘಟ್ಟದ ಮುಟ್ಟಕ್ಕತಿನ ಇದ ಬೆಟ್ಟಿನ ಕಾಸಿಕದ ಸಂಗತಿನ. ಒಂದು ಪನ್ಪುನ ಜನಮನಸ್ಸು ಮಲ್ಪುನ ಸಾರೆ ತೆಂಪೆರೆ ದುಡ್ಡು ನಿನ್ನ ನಲಿಕೆದ ಪೊರ್ಲುನ ವಾ ಪೊರ್ಲುಯ ವಾ ಪೊರ್ಲುಯ ವಾ ಪೊರ್ಲುಯ.
ಎರಡು ಸಾವಿರದ ಐದರಲ್ಲಿ ಸ್ಥಾಪನೆಯಾದ ತಿಲಕ್ ನಗರ ಪೆಸ್ತೂಮ್ ಸಾಗರ್ ಕರ್ನಾಟಕ ಸಂಘವು ಸ್ವಂತ ಕಚೇರಿಯನ್ನು ಹೊಂದುವ ನಿಟ್ಟಿನಲ್ಲಿ ನಿಧಿ ಸಂಗ್ರಹದ ನಿಮಿತ್ತ ಆಯೋಜಿಸಿದ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದವರಿಗೆ ಕೃತಜ್ಞತೆ ಸಲ್ಲಿಸಿದ ರಾಮಣ್ಣ ದೇವಾಡಿಗ ಎಲ್ಲರ ಸಹಕಾರ ಕೋರಿದರು.
ಇಂಥ ಕಾರ್ಯಕ್ರಮ ಮಾತ ಬೊಂ ಮುಂಬೈದ ಗೌರವಾನ್ವಿತ ಮಾತ ಅತಿಥಿನಕುಲು ಬತ್ತದ ಎಂಕಲೆ ಬಾರಿ ಭರವಸೆ ಕೊರಿಯರು, ಎಂಕಲೆ ಬಾರಿ ಸಂತೋಷ ಅಂಡ್. ಇಂಥ ಕಾರ್ಯಕ್ರಮ ಮಾತ ಎಂಕಲ್ನ ಮಹಿಳಾ ಮಂಡಲ ಪಕ್ಕ ಯೂತ್ ವಿಂಗ್ ದಕ್ಲು ಬಾರಿ ಒಂಜಿ ಪೊರ್ಲುಡು ಮಲ್ತೇರು. ಒಂದು ಮಾತ ಮಾತ ಎಂಕಲ್ನ ಯೂನಿಟಿ ಒಂಜಿ ಒಟ್ಟುಗಾದ ಸೇರ್ದು ಮಲ್ತಿನ ಎಂಕಲ್ನ ಒಂಜಿ ಕಾರ್ಯಕ್ರಮ ಬೊಕ್ಕ ಎಂಕಲ್ನ ಕರ್ನಾಟಕ ಸಂಘ ವಾ ಒಂಜಿ ಜಾತಿ ಮತ ಭೇದದ ಅಂತೆಲ್ಲ ಎಂಕುಲು ಈ ಎಂಕುಲು ಈ ಕರ್ನಾಟಕ ಸಂಘ ಸ್ಥಾಪನೆ ಮಲ್ದ. ನಿಕ್ ಮಾತೆರ್ಲ ಏರ್ ಸಹಾಯ ಮಲ್ದೇರ ಎಂ ಪ್ರತ್ಯಕ್ಷ ಪರೋಕ್ಷ ಸಹಾಯ ಮಲ್ದಿನಕ್ಲೆಗೆ ಮಾತೆರ್ಲ ಧನ್ಯವಾದ ಮಲ್ತೊಂದು ಎಂಕಲ್ನ ಈ ಆಫೀಸ್ ನಿಕುಲು ದಯ ಮಲ್ತದು ನಿಕಲ್ನ ಹಣಿಕೂಡಿ ಹಳ್ಳ ಪನ್ಪಿಲಕ್ಕನೆ ಕಿಂಚಿತ್ ಸಹಾಯ ಮಲ್ಪಡು ಬಂದು ಕಳಕಳಿ ವಿನಂತಿ ಮಲ್ತೊಂದುಲ್ಲೆ.
ಸಂಘವು ಪರಿಸರದ ತುಳುವರು ಮತ್ತು ಕನ್ನಡಿಗರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಸ್ಪಂದಿಸುತ್ತಾ ಬಂದಿದೆ. ಸಂಘದ ಕಾರ್ಯಚಟುವಟಿಕೆಗಳಿಗಾಗಿ ಸ್ವಂತ ಕಚೇರಿಯ ಅಗತ್ಯತೆ ಇದ್ದು, ಸಂಘದ ಪದಾಧಿಕಾರಿಗಳ, ದಾನಿಗಳ ಸಹಕಾರದಿಂದ ಶೀಘ್ರದಲ್ಲಿಯೇ ಯೋಜನೆ ಪೂರ್ಣಗೊಳ್ಳುವಂತಾಗಲಿ. ಹೊಸಪೇಟೆ ಯೋಗೇಶ್ ಜೊತೆ ಪ್ರಸಾದ್, Mumbai News.
ಬಾರಯ್ಯ ಬಾರ ನನ್ನ ಸರ್ದಾರ, ನೀನ್ಯಾರೋ ಯಾವ ಊರೋ ಹೇಳ ನನ್ನ ಜೊತೆಗಾರ.
ನಿನ್ನ ಹುಟ್ಟೂರು ನಂಗೇನು ಗೊತ್ತಮ್ಮಿ, ನಿನ್ನ ಹುಟ್ಟೂರು ನಂಗೇನು ಗೊತ್ತಮ್ಮಿ, ಅಲೆದಲೆದು ದಣಿದೆವು ನೀ ಸುಳಿ ಬಂದ ನೀನಮ್ಮಿ, ಅಲೆದಲೆದು ದಣಿದೆವು ನೀ ಸುಳಿ ಬಂದ ನೀನಮ್ಮಿ, ಎಂಗಾರ ಬಂದೆ ಬರುತ್ತೀರಿ.
ಬಾರಯ್ಯ ಬಾರಯ್ಯ ಬಾರ ನನ್ನ ಸರ್ದಾರ, ನೀನ್ಯಾರೋ ಯಾವ ಊರೋ ಹೇಳ ನನ್ನ ಜೊತೆಗಾರ.
ಅರಸನಾಗಿ ಬರುತ್ತಾನೆ, ಪ್ರೀತಿ ಹೊತ್ತು ತರುತ್ತಾನೆ, ಭೂಮಿಗೆ ಬರವನು ಜಗವ ಜಯಿಸಿ ಬರುತ್ತಾನೆ, ಅದು ನಿನ್ನ ಪಡಿತಾನೆ, ಸೋಲದ ಗುಣದವನು. ಭೂಮಿ ಕೂಗಿಗೆ ವರುಣ ರಾಯನು ಪ್ರೀತಿಯಿಂದಲೇ ಬರುತ್ತಾನೆ, ಪ್ರೀತಿ ಇರುವುದೇ ಸತ್ಯವಾದರೆ ನಿನಗೆ ನಿನ್ನವ ಸಿಗುತ್ತಾನೆ.
ಬಾರಯ್ಯ ಬಾರಯ್ಯ ಬಾರ ನನ್ನ ಸರ್ದಾರ, ನೀನ್ಯಾರೋ ಯಾವ ಊರೋ ಹೇಳ ನನ್ನ ಸೊಸೆಗಾರ.